ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ಈಗ ಎಲ್ಲೆಲ್ಲೂ ರಾಮನದ್ದೇ ಧ್ಯಾನ, ರಾಮನದ್ದೇ ಜಪ. ನಮ್ಮ Happy Loka ಕಾರ್ಯಕ್ರಮದಲ್ಲೂ ನಿಮಗೆ ರಾಮಲಲ್ಲಾನ ಒಂದು ಕಥೆ ಹೇಳ್ತೀನಿ ಕೇಳಿ. ನಾವು ಬಹಳ ವರ್ಷಗಳಿಂದ ರಾಮಾಯಣದ ಕಥೆ ಕೇಳ್ತಾ ಬೆಳೆದಿದ್ದೀವಿ ಅಲ್ವಾ? ರಾಮಾಯಣ ಅಂದರೆ ರಾಮ ಸೀತೆ ಕಾಡಿಗೆ ಹೋದರು, ಅಲ್ಲಿ ಸೀತೆಯ ಅಪಹರಣ ಆಯಿತು, ರಾಮ ಆಂಜನೇಯನ ಸಹಾಯದಿಂದ ರಾವಣನನ್ನು ಕೊಂದು ಸೀತೆಯನ್ನು ವಾಪಸ್ ಕರ್ಕೊಂಡು ಬಂದಿದ್ದು, ಇದೇ ಅಲ್ವಾ ನಮ್ಮ ಕಣ್ಮುಂದೆ ಬರೋದು. ರಾಮಾಯಣದಲ್ಲಿ ಬಾಲರಾಮನ ಬಗ್ಗೆ ಅಂದರೆ ಶ್ರೀರಾಮಚಂದ್ರ ಬಾಲಕನಾಗಿದ್ದಾಗಿನ ಕಥೆ ಅಥವಾ ವಿವರಣೆ ಬಹಳ ಕಡಿಮೆ. ಆದರೂ ರಾಮ ಮೊದಲು ಮಗುವಾಗಿ ಆಮೇಲೆ ತಾನೇ ಬೆಳೆದು ದೊಡ್ಡವನಾಗಿ ಸೀತೆಯನ್ನು ಮದುವೆಯಾಗಿದ್ದು. ಹಾಗಾದರೆ ರಾಮ ಮಗು ಆಗಿದ್ದಾಗ ಏನಾದರೂ ಘಟನೆ ನಡೆದೇ ಇರಬೇಕಲ್ಲ? ಹೌದು, ಖಂಡಿತ ಅಂಥದ್ದೊಂದು ಕಥೆ ಇದೆ. ಇದು ರಾಮಲಲ್ಲಾನ ಕಥೆ. ರಾಮ ತುಂಬ ಚಿಕ್ಕ ಮಗುವಾಗಿದ್ದಾಗ ಕೌಶಲ್ಯ ರಾಮನಿಗೆ ರಾತ್ರಿ ಆಕಾಶದಲ್ಲಿ ಚಂದ್ರನನ್ನು ತೋರಿಸಿ ಊಟ ಮಾಡಿಸ್ತಾ ಇದ್ಲಂತೆ. ರಾಮ ಊಟ ಮಾಡೋದನ್ನು ನಿಲ್ಲಿಸಿ ಅಳೋಕ್ ಶುರು ಮಾಡ್ದ. ಚಂದ್ರ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕಪ್ಪು ಕತ್ಲೆಯಲ್ಲಿ ಬೆಳ್ಳಗೆ ಕಾಣೋ ಚಂದ್ರ ಚಿಕ್ಕ ಮಕ್ಕಳಿಗಂತೂ ರೊಟ್ಟಿ ಹಾಗೆ ಚೆಂಡಿನ ಹಾಗೆ ಅನ್ಸೋಕೆ ಶುರು ಆಗತ್ತೆ. ಬಾಲರಾಮನ ಕಣ್ಣಿಗೆ ಚಂದ್ರ ಯಾವ ಥರ ಕಣ್ಣೋ ಏನೋ ಗೊತ್ತಿಲ್ಲ. ಆಕಾಶದಲ್ಲಿ ಕಾಣೋ ಚಂದ್ರ ತನ್ನ ಕೈಗೆ ಸಿಗಬೇಕು ಅನ್ನೋದು ಅವನ ಅಳುವಿಗೆ ಕಾರಣ ಆಯಿತು. ಅಷ್ಟು ದೂರದ ಚಂದ್ರನನ್ನ ರಾಮನ ಕೈಗೆ ತಂದು ಹೇಗಪ್ಪ ಇಡೋದು? ಕೌಸಲ್ಯಗೆ ತಲೆ ಕೆಡೋದಕ್ಕೆ ಶುರು ಆಯಿತು. ಆಕೆ ಚಂದ್ರನ ಬದಲು ಚೆಂಡು ಕೊಟ್ಲು. ರಾಮ ಒಪ್ಪಲಿಲ್ಲ. ಇದು ಚಂದ್ರ ಅಲ್ಲ ಅಂತ ರಪ್ಪನೆ ಎಸೆದ. ಬೇರೆ ಬಣ್ಣ ಬಣ್ಣದ ಆಟಿಕೆಗಳನ್ನು ತೋರಿಸಿದ್ರೂ ತನಗೆ ಚಂದ್ರ ಬಿಟ್ಟು ಬೇರೆ ಏನೂ ಬೇಡ ಅಂತ ಜೋರಾಗಳೋದಕ್ಕೆ ಶುರು ಮಾಡ್ದ. ಓಹ್, ಇದೊಳ್ಳೆ ಕಥೆ ಆಯ್ತಲ್ಲ, ಏನೋ ಎರಡು ತುತ್ತು ಚೆನ್ನಾಗಿ ತಿನ್ಲಿ ಅಂತ ಆಕಾಶ ತೋರಿಸಿದ್ದೇ ತಪ್ಪಾಗೋಯ್ತಲ್ಲ ಅಂತ ಕೌಸಲ್ಯಗೆ ಕಸಿವಿಸಿ ಆಯಿತು. ಸಮಾಧಾನದ ಮಾತುಗಳು ಬಾಲರಾಮನಿಗೆ ರುಚಿಸಲಿಲ್ಲ. ತುಂಬ ಹಠ ಮಾಡದೆ, ಅಳದೆ, ಕೂಗಾಡದೆ ನನ್ನ ಕೆಲಸ ಆಗಲ್ಲ ಅಂತ ರಾಮನಿಗೆ ಗೊತ್ತಾಯಿತು. ರಾಮಲಲ್ಲಾನ ಕೂಗು ಇನ್ನೂ ಜೋರಾಯಿತು. ಅರಮನೆಯ ಎಲ್ರಿಗೂ ಇದನ್ನು ಹೇಗೆ ಸರಿ ಮಾಡಬೇಕು, ರಾಮನಿಗೆ ಹೇಗೆ ಸಮಾಧಾನ ಮಾಡಬೇಕು ಅನ್ನೋದು ತೋಚಲಿಲ್ಲ. ಆದರೆ ಅದಾಗಲೇ ಅಲ್ಲಿಗೆ ಬಂದಿದ್ದ ಕೈಕೆಗೆ ರಾಮನ ಅಳುವಿನ ಕಾರಣ ಗೊತ್ತಾಗಿ ತಾನು ಚಂದ್ರನನ್ನು ತಂದುಕೊಡ್ತೀನಿ, ಅಳಬೇಡ ಅಂತ ಭರವಸೆ ಮೂಡಿಸಿ ಸಮಾಧಾನ ಮಾಡಿದ್ಲು. ತಕ್ಷಣ ಅರಮನೆಯಿಂದ ಅಂಗಳಕ್ಕೆ ಕೈಕೆ ಆಜ್ಞೆ ಮೇರೆಗೆ ಒಂದು ದೊಡ್ಡ ಕನ್ನಡಿಯನ್ನು ತರಿಸಲಾಯಿತು. ಆ ಕನ್ನಡಿಯಲ್ಲಿ ಚಂದ್ರನ ಬಿಂಬವನ್ನು ನೋಡಿದ ರಘುರಾಮನಿಗೆ ಖುಷಿಯೋ ಖುಷಿ, ಚಂದ್ರನನ್ನು ತಾನು ಮುಟ್ಬಿಟ್ಟೆ ಅಂತ.
ಕೈಕೆ ಜಾಣತನದಿಂದ ರಾಮ ಅಳು ತಕ್ಷಣ ನಿಲ್ಲಿಸಿ ಸಮಾಧಾನ ಪಟ್ಕೊಂಡ. ಅಂತೂ ಪುಟ್ಟ ರಾಮನ ಕೋರಿಕೆ ಈಡೇರಿದ್ದಕ್ಕೆ ಕೌಸಲ್ಯ, ದಶರಥ ಸೇರಿದ ಹಾಗೆ ಎಲ್ಲರ ಮುಖದಲ್ಲೂ ನಗು ಅರಳಿತು. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.